ಇವಾಗ ಆ ವಿಡಿಯೋ ಬಿಟ್ಬಿಟ್ಟು ನಂದು ಇವಾಗ ನಾನು ನಿನ್ ಒಂದೇ ಪ್ರಶ್ನೆ ಮಾಧ್ಯಮ ಮಿತ್ರರಲ್ಲಿ ಇದನ್ನ ಕೇಳಿಸ್ಕೊಳ್ಳಿ. ಆ ಆಡಿಯೋನು ನಂದೇನೆ, ಆ ವಿಡಿಯೋನು ಹನುಮಂತರಾಯಪ್ಪ. ಈಗ ಆ ಎಮ್ ಎಲ್ ಎ ಅವನಿಗೂ ಎರಡು ಹೆಣ್ಮಕ್ಳಿದೆ, ಗಂಡು ಮಕ್ಳು ಇಲ್ಲ ಅವನಿಗೆ. ಅವನು ಯಾರ್ದಾನ ಮೊಮ್ಮಕ್ಳಿದ್ದಾರೆ, ಕರ್ಕೊಂಬರ್ಲಿ, ಯಾವ್ದಾನ ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋಣ. ಇದನ್ನ ನಂದಲ್ಲ, ನಾನು ಚೆಲುವರಾಜಿಗೆ ಹೊಡೆದಿಲ್ಲ, ನಾನು ಅವ್ರ ಹೆಂಡತಿ ಮಕ್ಳನ್ನ ಕೇಳಿಲ್ಲ, ನಾನು ದಲಿತರ ಬಗ್ಗೆ ಬೈದಿಲ್ಲ ಅಂತ ಒಂದು ಆಣೆ ಮಾಡ್ಬಿಡ್ಲಿ. ನಾನು ಯಾರು ನೀವ್ ನೀವ್ ಹೇಳಿದ್ರು ಬರಲ್ಲ, ನಾನು ಈಚೆ ತಗೊಂಡು ನಾನು ಈಚೆ ಬಂದು ಬದುಕ್ತೀನಿ.
ಬಿಡಿ ಅಣ್ಣ, ನಾವಿದೀವಿ ನಿಮ್ಮೊಟ್ಟಿಗೆ, ನೀವು ಧೈರ್ಯದಿಂದ ಇರಿ, ಯಾವುದಕ್ಕೂ ಹೆದರಬೇಡಿ. ಯಾವುದೇ
ಆಡಿಯೋದಲ್ಲೇ ಬರುತ್ತೆ, ನೂರು ಪ್ಲಾನ್ ಹಾಕಿ ಹೊಡೆದಾಕ್ತೀನಿ ನಿನ್ನ ಅಂತ, ನೂರು ಪ್ಲಾನ್. ಅದ್ರಲ್ಲಿ ಇದು ಮಿಸ್ ಆಯ್ತು ಅಂತ ಅಂದ್ರೆ ಮೊನ್ನೆ ಸಂಚು ಮಾಡಿದ್ರಲ್ಲ ಇವ್ರು, ಆಡಿಯೋ ಬಿಟ್ರಲ್ಲ ಈಗ, ಅಂದ್ರೆ ನನ್ ಜೊತೆ ಮೂವತ್ತೈದು ಹನ್ನೊಂದು ಕೋಟಿ ರಿಲೀಸ್ ಮಾಡ್ಸಕ್ಕೆ ಐವತ್ತು ಪರ್ಸೆಂಟ್ ಕೇಳೋನೆ, ಐವತ್ತು ಪರ್ಸೆಂಟ್ಗೆ ಅವ್ರು ಮೂವತ್ತೈದು ಪರ್ಸೆಂಟ್ ಒಪ್ಕೊಂಡ್ ಬಂದಾರೆ. ಅಣ್ಣ ನಿನ್ಗೆ ಒಂದ್ ಐದ್ ಪರ್ಸೆಂಟ್ ಕಮ್ಮಿ ಮಾಡ್ಬಿಡ್ತೀವಿ. ಮಾರುತಿ, ವಸಂತು, ಇನ್ನೊಬ್ಬ contractor one one sixty contract Shivakumar, ಆಮೇಲೆ ಒನ್ ಟ್ವೆಂಟಿ ನೈನ್ ಕಾಂಟ್ರಾಕ್ಟರ್, ಇವ್ರು ಒಂಬತ್ತು ವಾರ್ಡ್ ಬರುತ್ತೆ ಆರ್ ಆರ್ ನಗರದಲ್ಲಿ. ಅವರೆಲ್ಲ ಅಣ್ಣ ನೀನ್ ಕೈ ಮುಗಿತೀನಿ, ನಿನ್ನಿಂದ ನನಗೆ ದುಡ್ಡು ಬರ್ತಾ ಇಲ್ಲ, ನೀನ್ ಕೊಟ್ಬಿಡೋಣ ಅಂತ ಅಂದ್ರೆ, ಅಪ್ಪ ನನ್ನ ಕೈಲಿ ಮೂವತ್ ಪರ್ಸೆಂಟ್ ನನ್ನ ಕೈ ಕೊಡಕ್ಕಾಗಲ್ಲ, ನೀವ್ ಬೇಕಾದ್ರೆ ಕೊಡಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾನಂತೂ ನನಗೆ ಬೇಡ ಆ ದುಡ್ಡು. ಮೂವತ್ ಪರ್ಸೆಂಟ್ ಅವನಿಗೆ ಕೊಟ್ರೆ ನನಗೇನ್ ಸಿಗುತ್ತೆ ಮೇಡಮ್? ನನ್ ಈಗ ಹತ್ತು ರೂಪಾಯಿ ಬಂದ್ರೆ ಇಪ್ಪತ್ತು ರೂಪಾಯಿ ಸಾಲ ಮಾಡ್ಕೊಡುವಂಥದ್ದು ನನಗೆ. ಆ ದುಡ್ಡನ್ನ M L A Munirathna hold ಮಾಡ್ಸೋನೆ, B B M P ಅಧಿಕಾರಿಗೆ ಹೇಳ್ಬಿಟ್ಟು ಇವತ್ತು ಆ ಹಣ ಬಿಡುಗಡೆ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ, ನಾನೊಬ್ಬ ದುಡ್ಡು ಕೊಟ್ಟಿಲ್ಲ ಅಂತ. ಆಮೇಲೆ ಒಂದು ಟೆಂಡರ್ ಹಾಕ್ಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಮಾಡ್ತಾನೆ. ಅವ್ರಿಗೆ ಇವತ್ತು ಇನ್ನೂ ಟೆಂಡರ್ ಆಗಿಲ್ಲ. ಎಲ್ಲಿ ಹೋಗ್ಬೇಕು ಮೇಡಮ್? ಒಬ್ರು ದನಿ ಎತ್ತಲ್ಲ. ತಿಂಗಳಿಗೆ ಪರ್ಸೆಂಟೇಜ್ ಇಪ್ಪತ್ ಪರ್ಸೆಂಟ್ ಮೂವತ್ ಪರ್ಸೆಂಟ್. ಆಮೇಲೆ ಶಿವರಾತ್ರಿ ಹಬ್ಬ ಅಂತ ಮಾಡ್ತಾನೆ. ಶಿವರಾತ್ರಿ ಹಬ್ಬಕ್ಕೆ ಕಾಂಟ್ರಾಕ್ಟ್ ನಮ್ಮ ದುಡ್ಡು. ಆವಾಗ ಬಾಯಿಗೆ ಬಂದಂಗೆ ಕೇಳೋದು ಇಪ್ಪತ್ ಲಕ್ಷ ಮೂವತ್ ಲಕ್ಷ. ಆವಾಗ ಅವರ ಪಾರ್ಟಿನಲ್ಲಿ ಯಾರೊಬ್ರು ಸಿ ಎಂ ನ ಅವ್ರನ್ನ ಇವ್ರನ್ನ ಕರ್ಕೊಂಡ್ಬಿಟ್ಟು ಒಂದ್ ಹತ್ತು ಕಡೆ ಮಾಡ್ತಾನೆ, ಕೆರೆ ಕುಂಟೆ ಅಲ್ಲಿ ಇಲ್ಲಿ, ಅದೆಲ್ಲ ನಮ್ ದುಡ್ಡೆ. ಗೌರಿ ಹಬ್ಬ ಮಾಡಿಸ್ತಾನೆ, ಒಂದೊಂದು ವಾರ್ಡಿಗೆ ಗಣೇಶನ ಹಂಚಕ್ ನಮ್ ಕೈಲಿ ಆಗುತ್ತೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬೇಕು ಮೇಡಮ್. ಎಲ್ಲಿಂದ ಕೊಡೋಣ?
ಮನೆ ಮನೆಗೆ ಡಿಸ್ಟ್ರಿಬ್ಯೂಟ್.
ಮನ್ ಮನೆಗೆ ಡಿಸ್ಟ್ರಿಬ್ಯೂಟ್, ಇವ್ರ ದುಡ್ಡಲ್ಲಿ ಕೊಡ್ಲಿ, ಇವ್ರು ದುಡ್ದಿದ್ರಲ್ಲಿ ಕೊಡ್ಲಿ, ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮನ್ನ ಅಯ್ಯೋ ಅನ್ಸಿ ಈ ತರ
ಓ ಅದಕ್ಕೆಲ್ಲ ನಿಮ್ ನಿಮ್ಮಂತವ್ರ ದುಡ್ಡೆ ಎಲ್ಲ,
ಹೌದು, ಕಾಂಟ್ರಾಕ್ಟರ್ಸ್
ಎಲ್ಲ ನಮ್
ಕಾಂಟ್ರಾಕ್ಟರ್ ದುಡ್ಡೆ.
ಕಾಂಟ್ರಾಕ್ಟರ್ಸ್
ದುಡ್ಡೆ.
ಪ್ರತಿ ಮನೆಗೂ ಹೋಗುತ್ತೆ ಗಣೇಶ, ಪ್ರತಿ ಮನೆಗೂ ಹೋಗುತ್ತೆ.
ಪ್ರತಿ ಒಂದು ಸೀರೆ ಸೆಟ್ಟು ನಮ್ದೆ.
ಎಲ್ಲೋ ಒಂದು ಈವೆಂಟ್ ಮಾಡಿದ್ರೆ ಅವ್ರು ಒಂದು ಅರವತ್ತು ಎಪ್ಪತ್ತು ಲಕ್ಷ ಆಗುತ್ತೆ. ಎಲ್ಲ ಫುಲ್ ಕಾಂಟ್ರಾಕ್ಟ್ಸ್.
ಅದನ್ನ ಇವಾಗ ಆ ಹಾಡಿಯನ್ನ ಹನುಮಂತರಾಯಪ್ಪ ಮೇಲೆ ಇದನ್ನ ಹಾಕ್ಬಿಟ್ಟು ಇದನ್ನ ಇದನ್ನ ಕರ್ಸ್ಬಿಡಿ, ಆಯ್ತು. ಆಡಿಯನ ಅದು ಆಡಿಯನ್ ಅಂದೆ, ಎಮ್ ಎಲ್ ಎನ ನಾನು ನೀನ್ ಒಳ್ಳೆಯವನು ಅಂತ ಅಂತ ಹೇಳಿರೋದು ದಿಟಾನೆ, ನೀನ್ ಒಳ್ಳೆಯವನು ಅಂತಾನೆ ನಾನು ಬದುಕ್ಬೇಕಲ್ಲಿ. ಅವನೇ ಎಮ್ ಎಲ್ ಎ, ನನ್ನನ್ ಬಿಡ್ತಾನ ಅವನು? ಒಳ್ಳೆಯವನು ಅಂತ ಅಲ್ಲಿಂದನೇ ಬಿಡ್ತಾ, ದುಡ್ಡು ಕೊಡ್ದಿಕ್ಕೆ ನನ್ನ ಬಿಡ್ತಾ ಇಲ್ಲ. ಕರ್ಸಿ ದೇವಸ್ಥಾನಕ್ಕೆ ಹೋಗೋಣ ತಿರುಪತಿಗೆ, ನಾನು ಬರ್ತೀನಿ, ನಾನ್ ನಿನ್ನೇನು ಬೈಲಿಲ್ಲ, ನಿನ್ ಹೆಂಡತಿ ಬೈಲಿಲ್ಲ, ನಾನ್ ದಲಿತರ ಬಗ್ಗೆ ಮಾತಾಡ್ಲಿಲ್ಲ ಅಂತ ಒಂದೇ ಒಂದ್ ಮಾತು ಹೇಳ್ಬಿಟ್ಟು ಕೈ ಮುಗ್ದ್ಬಿಡ್ಲಿ.
ಬಟ್ ನೀವ್ ಯಾವ್ದಕ್ಕೂ ಧೈರ್ಯದಿಂದ ಇರಬೇಕು.
ನಾನು ಆ ಇವತ್ತೇ ಆ ಕೇಸನ್ನ ವಾಪಸ್ ತಗೊಂಡು.
ಅವ್ರು ಮಾಡ್ತಾರ ಈ ರೀತಿ? ನನ್ಗೆ ಮೊದ್ಲೇ ಮೋಸಗಾರರು.
ಈಗ ಇವ್ರು. ಇವ್ರಿಲ್ಲ ಅಂದ್ರೆ ನಾವಂತೂ ಬದುಕಿರಲ್ಲ. ನಮ್ಗೆ ಇವರೇ.
ಏನೂ ಆಗೋದಿಲ್ಲ ನೋಡಿ. ನಾನು ಅಲ್ಲಿಂದ ನಿಮ್ಮ ಹತ್ರ ಯಾಕೆ ಬಂದೆ? ಒಬ್ಬ ಒಬ್ಬ ಮಂತ್ರಿಯಾಗಿ ನಿಮ್ ಜೊತೆ ನಾವೆಲ್ಲರೂ ಇದ್ದೀವಿ, ಸರ್ಕಾರ ನಿಮ್ ಜೊತೆ ಇದೆ, ಮುಖ್ಯಮಂತ್ರಿಗಳಾದಿಯಾಗಿ ನಾವೆಲ್ಲರೂ ನಿಮ್ ಜೊತೆ, ಧೈರ್ಯದಿಂದ ಇರಿ. ನಮ್ಮ ಸರ್ಕಾರದಲ್ಲಿ ಯಾರಿಗೂ ಅನ್ಯಾಯ ಆಗಿಲ್ಲ.
ಇವತ್ ಇವತ್ತು ಸ್ಟೋರಿ ಅಲ್ಲ ಮೇಡಮ್, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನನ್ಗೆ ಹಿಂಸೆ. ಏನೋ ಇವತ್ತೇನೋ ಇದು ಹೊಸ ಕತೆ ಅಲ್ಲ. ನಾನು ಯಾರಿಗೂ ಹೇಳ್ಕೊಂಡು, ನನ್ನ ಹೆಂಡತಿ ಮಕ್ಳಿಗೆ ಹೇಳ್ಕೊಂಡು ಹೆಂಗ್ ಹೇಳ್ಕೊಳ್ಳೋದು ಮೇಡಮ್? ನನ್ನ ಸಮಾಜದಲ್ಲಿ ನನ್ನ ಹೆಂಡತಿ ಕರೀತಾರೆ ಅಂತ ಹೇಳ್ಕೊಳಕ್ ಆಗುತ್ತಾ ಮೇಡಮ್?
ಬಿಡಿ, ಅದನ್ನ ಯಾಕೆ ಮಾತಾಡ್ತೀವಿ?
ಹೇಳಕ್ ಆಗುತ್ತಾ ನಾನು ಒಬ್ಬ ಗಂಡ್ಸಾಗಿ?
ಅಲ್ಲ ಮೇಡಮ್.
ಕೇಳಿ, ಇಲ್ಲೇ ಇಲ್ಲೇ ಪ್ರಶ್ನೆ.
ಹಾ.
ಏ ಅಣ್ಣ, ಲೋಗೋ.